ಮತ್ತೇನಪ್ಪಾ ದೋಸ್ತ, ಅಂತೂ ಇಂತೂ ಮದುವೆ ಆತ್ಪ, ಮತ್ ಗುದ್ಲಿ ಪೂಜೆ ಯಾವಾಗ?
ಏ ನಾನು ಹೆಂಡತಿ ನೀನ್ ಕರ್ಕೊಂಡ್ ಬಂದಾರು.
ಅದನ್ನ ಯಾಕಡೆ ಬ್ಯಾಸರ್ಕಿಲ್ಲ ಹೇಳಕತ್ತೀವೋ? ಗಿಂಡಿ ಕಡಲ್ಲ ಯಾಕೋ?
ಏ ಕ್ಯಾನ್ಸಲ್, ಜೀವನಾನ ಬ್ಯಾಸರ ಆಗೈತಿ.
ಮತ್ ಈಗ ಜೀವನ ಬ್ಯಾಸ ಆದ್ರೆ ಮುಂದೆ ಹೆಂಗೋ, ಮುಂದೆ ಮಕ್ಕಳು ಮರಿ ಆಗ್ಬೇಕು.
ಮುಂದಿನ ಮುಂದೆ ನೋಡೋಣ ಏನಾಕತಿ.
ಬಾ, ಇಲ್ಲಿ ಬಿಸಿಲು ಬಾಳ ಐತಿ, ಒಂದಿಟ್ಟು ಕೂತ್ ಮಾತಾಡೋಣ ಬಾ.
ಬೋಲ.
ಏನಾಕೈತಿ ಒಂದ್ ಸ್ವಲ್ಪ ಧೈರ್ಯದಲ್ಲಿ ಹೇಳು ನನಗ.
ತಮ್ಮನ ಧೈರ್ಯದ ಮ್ಯಾಗ ಅಗದಿ ಹುರುಪಿಲೆ ಒಳಗ್ ಹೊಕ್ಕನ. ಒಳಗ್ ಹೋಗಿಂದ ನಿಶೇನ ಡೌನ್ ಆಕತಿ.
ಅಲ್ಲ, ಅವನವನ ಬಾಳ ಹಳಾಳಿನ ಮಾಡೈತ್ಲ ಅವನ ಅವನದ.
ಅದಕ್ಕೊಂದ್ ಏನಾರ ಪರಿಹಾರ ಇದ್ರೆ ಹೇಳು ದೋಸ್ತ.
ಪರಿಹಾರ ಪರಿಹಾರ ಹೇಳ್ತಾನ ತಡಿ, ನೀ ಒಂದ ನಿಮಿಷ.
ಪಟ್ನ ಹೇಳು ದೋಸ್ತ, ಇಲ್ಲಾಂದ್ರ ನಾನು ಏನ್ ತವ್ರ ಮನಿ ಹಾದಿ ಹಿಡ್ಯಂಕ ಅಂತಳು.
ನೀ ನಮ್ಮ ಮನಿ ಮಗ್ಗಲ್ದಾಗ ಹೋಗ್ಬೇಕೆ ಸೊಂಡರ್ ಸ್ವಾಮದಾಗ ಗೊತ್ತಿಲ್ಲ.
ನೀ ಏನೀಗ ಪರಿಹಾರ ಹೇಳವ, ನನಗೇನ್ ಗುಳಿಗೆ ಅಂಗಡಿ ಹೋಗಂದು
ನೀವು ಹಿಂಗ ಬಿಟ್ರೆ ಯಮರಾಜನ ಯಮ ಗಾಡಿ ಮ್ಯಾಗ 100 ಸ್ಪೀಡ್ನಾಗ ಹೋಗಂಗ್ ಕಾಣಿಸ್ತಾನು. ಇರ್ಲಿ, ಇಲ್ಲಿಂದ 2 ಕಿಲೋಮೀಟರ್ನಾಗ ನಮ್ಮ ಹೊಲ ಐತಿ, ಅಲ್ಲಿ ನುಗ್ಗಿಕಾಯಿ ಗಿಡ ಅದಾವ. ಒಟ್ಟ ಒಂದ್ 10 ನುಗ್ಗಿಕಾಯಿ ತಗೊಂಡು ಶೇಂಗಾ ಸಾರು ಹಾಕಿ ಬರ್ತಾ ಬಡದ್ರ
ಕೆಲ್ಸ ಆಕತ್ತೇನ?
ಮಳ್ಳ ನಮ್ಮ ಮನ್ಯಾಗ 9 ತಬಡೀಸ ಅದಾವು,
ಡಬಡೀಸ
9 ಗಂಡ ಅದಾವು.
ಸುದ್ದ ಹತ್ತು ಮಾಡಬಾರ್ದನ?
ಮಳ್ಳ ಇನ್ನ ನನ್ನ ಮದುವೆ ಆಗಿಲ್ಲ,
ಆದ್ರೆ
ಮನಿ ತುಂಬ ಓಡಾಡ್ತಾವು.
ದೋಸ್ತ ನಾ ಇನ್ ನಡೀಲ.
ನಡಿ.
ಪಾಪ ತ್ರಾಸ ಯಾರ ಮನಿಯಪ್ಪ, ನೋಡಿ ಹೆಂಗ್ ಓಡ್ಲಾಗತ್ತ ಪಾಪ ಹುಡುಗ.
ಕಾಂತಡ
ಕಾಂತನ ಬ್ಯಾಸಿಗೆ ಬಂದೆ ಊರಾಗ ಬಿಟ್ಟು ಊರ್ ಹೊರಗ್ ಬಂದ್ವಿ.
ತಂಟಡ
ಅದೇ ನಮ್ಮ ಊರ ಬ್ಯಾಸಿಗೆ.
ಏ ಯಾರು ಭಾಳ ಬಿರ್ಸೈತಿ.
ಏನ್ ಬುಡ್ಬುಡ್ಕೆ ಬಂದೇನಿ ಕಡೆ.
ಅವ್ರ ಅಪ್ಪ ಬಂದ್ರೆ ಹೋಗೋಣ ಅಂತ.
ಏ ಇವು ಇಲ್ಲೇ ಕೂತಾನ,
ನಮಸ್ಕಾರ ರೀ ಮಹಾಸ್ವಾಮಿಗಳೇ, ಮತ್ತೇನು ಏಕಾಂತದಲ್ಲಿ ಏಕಾಂಗಿಯಾಗಿ ಕುಳಿತಿರುವಿರಿ?
ಹಿಂಗ್ಯಾಕ್ ಕೂತೀರಿ?
ಮತ್ತೇನ್ರಪ್ಪ ಸಚಿನ ಸಬನ, ಈಗ ಚಿಂತಾಕ್ರಾಂತರಾಗಿ ಬರುತ್ತಿದ್ದೀರಿ, ಏನು ನಿಮ್ಮ ಪ್ರಾಬ್ಲಮ್ಮು?
ಸಾಕಾಗಷ್ಟು ಪ್ರಾಬ್ಲಮ್ ಇದೆ ಸ್ವಾಮಿ.
ಅವನು ಮುಕ್ಕಳರಂಗದವ್ರಿ ನಮ್ಮ ಪ್ರಾಬ್ಲಮ್.
ಹಾಗಾದರೆ ಬೇಗನೆ ನನ್ನ ಮುಂದೆ ಪೇಳುವಿರಾ ಪೆಂಡ್ರಿಕೆಗಳೇ?
ಹೇಗೆ ಪೇಳವಿ ಅಯ್ಯ?
ನಮ್ಮ ಬದುಕು ನೋಡಿದ್ರ ಹರಿದ್ 12 ಆಗ್ಯದ.
ಆಗೈತಿ.
ಯಾರ ಮುಂದೆ ಬಗಳಾದಂತ ಪರಿಸ್ಥಿತಿ ಬಂದ್ ಕುಂತದ.
ನಿಮ್ಮ ನಿಮ್ಮ ಸಮಸ್ಯೆಗಳು ಏನದಾವ ಅಂತ ನಮ್ಮ ಮುಂದೆ ಪಡ ಪಡ ಬಗಳಿದ್ರ ನಾವು ಅದನ್ನ ಸಾಲ್ವ್ ಮಾಡುತ್ತೇವೆ.
ಅಯ್ಯ, ನಮ್ಮದೊಂದಿಷ್ಟು ಕೊಳಲಿನ ಸಮಸ್ಯೆ ಇದೆ ಅಯ್ಯ.
ಮೊನ್ನೆ ಹೇಳಿದ್ರೆ ಎಲ್ಲ ಜಾತ್ರೆ ಕೊಂಡಿಸ್ಕೊಡ್ತಿದ್ದಲ್ಲ ಹೋಗೋಳ. ನಿಮ್ಮ ನಿಮ್ಮ ಸಮಸ್ಯೆಗಳನ್ನು ಆಲಿಸಿ ಪರಿಹಾರ ನೀಡುತ್ತೇನೆ, ನೀವು ಬಂದು ಊರಿ ಕುಂಡಿ.
ಇವ್ರು ಯಾವ ದೇಶನಾಗ ಅದಾರ? ಕುಂಡಿ ಊರತ್ತ.
ಎಲ್ಲ ಊರಿದಂಗ ಆಗ್ಯದ ಬಾಯಿ ಇವ್ರು.
ಏ ನೀವೇನು ಬೇಗ ಬೇಗ ಪೇಳುವಿರೋ, ನಾವು ಎದ್ದು ಹೋಗಂದೀವು.
ಬೇಗ ಹೇಳ ಪಾಟ್ನ.
ಏ ನಿಮ್ಮವ್ರ, ನೀವ್ ಸೀದಾ ಮಾತಾಡೋರ ಏನ್ ಮುಕ್ಕಳ ಕೈ ಎತ್ತಿ ಎತ್ತು ಮುಳ್ಳ ಅಂದ್ರೆ
ಹೌದು, ಕನ್ನಡ ಮಾತಾಡ್ಲ ನೀ ಹಿಂಗ್ಯಾಕ್ ಮಾತಾಡತ್ತಿ?
ಪೇರೂರ ಗೀಚೂರ ಸಿಗುಸೂರ ಏನಿದು?
ಮಾತಾಡ್ಬೇಕು ಸಂಸ್ಕೃತ, ಎಲ್ಲಿ ಮಾತಾಡ್ಬೇಕಟ್ಟ? ನೀವು ನಮಗ್ ತಿಳಿಯಂಗಿಲ್ಲ, ಕನ್ನಡ ಮಾತಾಡ.
ದೋಸ್ತ, ನಿನಕಿನ ತ್ರಾಸ ಹೆಚ್ಚ ಇವಾಗಿದ್ದಂಗ ಕಾಣಿಸತಿ. ಇವನ ಸ್ವಲ್ಪ ಕೇಳ್ತನು, ನೀ ಗಪ್ಕೊಂಡ್ರು. ಹೇಳು ಪಿಂಡ್ರಿಕೆ ಬೇಟೆ, ಏನಾಗಬೇಕಿತ್ತು? ನಿನಗೂ ಪುಂಗಿಯ ಸಮಸ್ಯೆ ಇದೆ?
ಏ ಅವನವನ ಬಯಲಾಟ ಮಾಡಾಕ ಏನ್ರ ಸ್ಟೇಜಿಂಗ್ ಮ್ಯಾಗ ಹುಟ್ಟೇನು? ಚೆನ್ನಾಗಿ ಮಾತಾಡ್ತೇವೆ ಕಾಲ್ ಎತ್ಕಿಟ್ಟೆ ಅಂದೆ.
ಹಿಂಗೆ ನೀ ಹಿಂಗ ಕಟಿವಂಗಿದ್ರ ನನ್ನಂತೆ ಯಾಕೆ ಶಟಿಲ್ ಹಾಕ್ ಬರ್ತೀನಿ?
ಇದು ರೀ ನಿಮ್ ಅಂತಕ್ ನಾವ್ ಇಬ್ರು ಏನ್ ಬಂದಿಲ್ಲ, ನಾವ ಹುಚ್ಚ ಮಕ್ಕಳ್ರಿ, ನಾವ್ ನಡಿತೀವ್ರಪ್ಪ.
ಬಾಳ ಕರೆಕ್ಟ್ ಮಾತಾಡ್ತೀರಾ ಇಬ್ರು ಮತ್ತೆ.
ಹಾ
ಇರ್ಲಿ, ನಿಮ್ಮಿಬ್ರು ಕರ್ಕೊಂಡು ಹೋಗಿ ಇಲ್ಲಿ ಒಂದು ಶಾಂತಿ ವನದಲ್ಲಿ ಕೂತು ಶಾಂತಿಯ ಮಾತುಗಳನ್ನ ಆಡೋಣ, ಬನ್ನಿ ಹೋಗೋಣ.
ಮತ್ತೆ ಸ್ಟೇಜ್ ಮ್ಯಾಗ ಹುಟ್ಟಿದವ್ರ ಜೊತೆ.
ಬಾ ಅವನ ಎಲ್ಲರಪ್ಪ ಇವ್ರು ಇಬ್ರು ಕೂಡಿ ಇಲ್ಲೇ ಬರ್ತೀನಿ ಅಂತ ಅಂದ್ರು. ಊಟಕ್ಕಂತ ಹೋದ್ರು ಎಷ್ಟೊತ್ತಾದ್ರಿ ಇವ್ರು? ಏ ಏಟತ್ತ ಬರೋದು?
ಅಪ್ಪ ಅಲ್ಲಿಂದ ಬರ್ಬೇಕು ಮಜಾಕ. ಹಾಯ್ ನೀ ಬಂದಿ ಇವೇ ಅಲ್ದಾನೆ?
ನಾ ಒಂದಿಲ್ಲ ಮರ, ನಿನ್ ಜೋಡಿ ಬರ್ತಾನಂತ ನಾ ಅನ್ಕೊಂಡೆ.
ನನ್ ಜೊತೆ ಯಾಕೆ ಬರ್ತಾನ ಅವ್ರ ಮನಿ ಇಲ್ಲೇ ಅಲ್ದಾನೆ.
ಊಟಕ್ಕೇನೋ ಹೋಗಿಲ್ಲ ಅಂತ ಅಂದಾನ, ಬಾ ಬಂದ್ರ ಬರ್ಬೋದು.
ಏ ಬಂದ್ ನೋಡ.
ಏ ಮನುಷ್ಯ ಏನ್ ಗಬ್ಗೆ ಬರೀ ಎಷ್ಟೊತ್ತ ಹೋಗೋದು ಊಟಕ್ಕೆ?
ನಾ ಏನ್ ಮಾಡ್ಲಿ, ಸಂಡಾಸ್ ಆಯ್ತು, ಹುಲ್ಲು ಕಮ್ಮಗ ಉಂಡಿನಿ, ಪರ್ಚಿಕ್ ಕತ್ಕೊಂಡ್ರೆ ಬನ್ನಿ.
ನಾವಿಬ್ರು ದಾರಿ ಹಿಡ್ಕೊಂತ ನಡ್ಕೋತ ಬರಾಕತ್ತಿದ್ದೀರಿ. ಅವ ಹನುಮೂರು ಕರೆ ಹನುಮ ನೋಡ್ರಿ, ಕರೆ ಹನುಮ ಅವ್ನು ಭೇಟಿ ಆದ್ರಿ.
ಏನ್ ಸ್ಪೀಡ್ ರೀಪ ಒಂದು ಫಾರ್ಚುನರ್ ಗಾಡಿ 200 ಸ್ಪೀಡ್ ಹಿಂಗ್ ಹೋಗತ್ಲ, ಅಷ್ಟ್ ಸ್ಪೀಡ್ ಹೊಂಟಿದ್ರಿ. ಹಂಗ ಹಿಂಗ್ ಸರ್ರಂಗ್ ಬಂದ ಮತ್ ಹಿಂಗ್ ಹೋದ ವಾಪಸ್ ಬಂದೇ ಇಲ್ಲ.
ಅಯ್ಯಪ್ಪೋ,
ಏ ನಾ ಹೇಳ್ತಾನ ಸುಮ್ ಸಮಾಧಾನ ಹಿಡಿತೀವ ಏನ್? ಕುಂಡೆ ಕೈ ಹಾಕಿ ಎತ್ತಿ ಮಡಿಚಿ ಹೋಗಿ ಒಂದು ಮೂಲ್ಯಾಗ.
ನಿಂದನು ಪಚಕನ ಹಿಚಿಕಿ ಹಿಚ್ಕ ಮಾಡ್ತೇನ್ ಸುಮ್ಮ ಕುಂದಿರ್ತೆ.
ಏ ತಮ್ಮ ಗಪ್ಪ, ನಾ ಮಾತಾಡ್ತೀನಿ.
ಇಲ್ಲ, ನಾ ಮಾತಾಡ್ತೀನಿ.
ಏ ನಾ ಮಾತಾಡ್ತೀನಿ.
ಇಲ್ಲ, ನೀ ಮಾತಾಡ.
ಏ ನಾ ಏನ್ ನೀ ಮಾತಾಡ, ನೀನೇ ಮಾತಾಡ.
ಇಲ್ಲ, ನೀ ಮಾತಾಡ.
ಇಲ್ಲ ನೀನೇ ಮಾತಾಡ, ಬ್ಯಾಡ ಬ್ಯಾಡ ಬ್ಯಾಡ, ನೀನೇ ಮಾತಾಡ. ಏ ಬ್ಯಾಡ ನೀ ಮಾತಾಡ.
ಇಬ್ರು ಕಡೆ ಮಾತಾಡ.
ಬ್ಯಾಡ ನೀನೇ ಮಾತಾಡ.
ಇಲ್ಲ, ನೀ ಮಾತಾಡ.
ಬಾ ಇಬ್ರು ಮಾತಾಡೋಣ ಬಾ.
ಎದಕ್ ಜಗಳ ಹತ್ತಿರೋ ಹೊಲಸ ಅಡಿಸಿ ಮಕ್ಕಳ್ರಿ. ಮೊದಲ ಸಂಡಾಸ್ ಕತೈತಿ ನಾವು ನಡ್ಡಿ, ಆ ಸಂಡಾಸ ತಾಪ ತಡ್ಕೊಳಕಾಲಾರ್ದಕ್ಕ ನೋಡ ಇಲ್ಲಿ ಬಂದನು, ಇಲ್ಲಿ ಬಂದ್ರು ನೋಡ್ ನಮ್ಮನ್ನ.
ಅಗ್ಗೋ ಮಳ್ಳ, ನಾವ್ ಬಂದ್ ಬಾಳ ಹೊತ್ತು ಕುಂತ್ ಮಾತಾಡೋಣ ಬಾ, ಕಾಲ್ ನೋಸಾಕತ್ತವ.
ಆಯ್ತ್ ನಡ್ರಿ.
ಟೈಮ.
ಬಾ. ನಮ್ಮ ಹುಡುಗಿ ಅಂತ ಹೋದ್ನಂದಾಗ ವಾಂತಿ ಆಗತ್ತದ್ರಿ ನಮ್ಮ ಹುಡುಗಿಗೆ.
ಹೌದ್ರಿ, ನಮ್ಮ ಹುಡುಗಿ ಹಂಗ ಆಗತ್ತಿ. ಅದಕ್ಕ ಏನ್ ಮಾಡ್ಬೇಕು ಅನ್ನೋ ತಿಳಿಯಾತ ಇಲ್ಲ ನನಗ.
ಮೋಸ್ಟ್ಲಿ ನೀ ಅಂಟಿ ಅಂಗಡಿ ಆಗತ್ತು ಜ್ಯೂಸ್ ಹೊತ್ತು ಕುಡ್ದಂಗ್ ಕಾಣಿಸ್ತಿ ನೋಡ.
ಏ ಏನ್ರಿ
ಅಲ್ಲೋ, ನಾವೊಂದ್ ಹೇಳಿ ನೀವೊಂದ್ ಹೇಳ್ತಾನಲ್ಲ.
ಅಲ್ಲೋ, ನಮ್ ಸಮಸ್ಯೆ ಅದು ಹೇಳೋಣ ಬೇಡ ಒಂದ್ ಮುಂದೆ.
ಅಲ್ಲೋ, ನಿಮ್ ಸಮಸ್ಯೆ ಏನಂತ ನಿಮ್ಗ ಗೊತ್ತಾಯ್ತಿಲ್ಲ, ಎದ್ದಡ್ರ ಕಡೆ.
ನಾವ್ ಹೇಳಿದ್ದ ಬೇರೆ, ಮತ್ತೆ ಇವ್ ತಿಳ್ಕೊಂಡಿದ್ದ ಬೇರೆ. ನಮ್ಮ ಸಮಸ್ಯೆ ಹೇಳೋಮ ಬೇಡ ಇವನ್ ಮುಂದ.
ಏನ್ರ ತಿಳ್ಕೊಂಡಾರ ಯಾರಿಗ್ ಗೊತ್ತಿವ್ರಿ? ಅಲ್ರಿ, ನಾವ್ ಅಗ್ಲಾನ್ ತೆಗಿಯೋಣ, ನೀವು ಬಗಲಾನ್ ತೆಗಿತಾರಲ್ಲ ಹಂಗ್ರಿ?
ಹಾ, ಈಗ ಪಕ್ಕಾ ನಿಮ್ ಸಮಸ್ಯೆ ಏನಂತ ಹೇಳಿ ಈಗ ಅರ್ಥ ಆತ್ ನೋಡು.
ಹಾ
ಇಲ್ಲಿಂದ 2 ಕಿಲೋಮೀಟರ್ ಮ್ಯಾಗ ನಮ್ದು ಹೊಲ ಐತಿ, ಅಲ್ಲಿ ನುಗ್ಗಿಕಾಯಿ ಗಿಡ ಅದಾವ.
ಹಾ ಹ್ಮ್ ಹ್ಮ್
ನೀವ್ ಹತ್ತು, ನೀ ಹತ್ತು ನುಗ್ಗಿಕಾಯಿ ತಗೋರಿ.
ಹಾ 20. ಹಾ
20 ನುಗ್ಗಿಕಾಯಿ ತಗೊಂಡು ಶೇಂಗಾ ಸಾಂಬಾರ್ನಾಗ ಹಾಕಿ ಹೊರ್ತಾ ಹೊಡೆದ ಹೇಳನ, ನೀವೇನ್ ಸಮಸ್ಯೆ ಕೇಳಕ್ ಬಂದ್ರ ಆ ಸಮಸ್ಯೆಗಳು ಸಾಯೋ ತನಕ ಬರಂಗಿಲ್ಲ.
ಹ್ಮ್ ಓ
60 ವರ್ಷ ಆಗಿ ಮುದುಕರಾಗಿ ಪೂರಾ ಮೂಲ್ಯಾಗ ಕೂತ್ರು
ಇಲ್ಲ ನಿಮ್ಮದನ್ನ ಹಿಂಗ್ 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 ಹಿಂಗ್.
ಬೋರಾಡ್ತತಿ.
ಏನದ?
ನಾಗರಾವ್.
ತಿಂದು ನೋಡ್ರಲ್ಲ ನುಗ್ಗಿಕಾಯಿ.
ಹೌದಾ?
ಹ್ಮ್.
ನಡಿ ದೋಸ್ತ ಹೋಗೋಣ.
ನಾಗರಾವ್.
ಮತ್ತ ಸಾರ್ ನಿನಗಟ್ಟಿ ಏನ್ರ ಬೇಕೇನು?
ನುಗ್ಗಿಕಾಯಿ ಪಡಾನ ನಂದೈತೆ.
ಹಾ, ಏನ್ ಬೇಡ.
ಇಲ್ಲ.
ಹಿಂಗಾಗಿ ಹಣ್ಣು ಕೊಡಲ್ಲ ನನಗೆ ಯಾರು.
ಹಾ ಹಾ.
ಅಲ್ರಿ, ಮತ್ತ ನುಗ್ಗಿಕಾಯಿ ರೊಕ್ಕ ತಗೊಳಲ್ಲ ನೀವು?
ಉತ್ತಮ ಸಮಾಜಕ್ಕಾಗಿ ಉಚಿತ ಸೇವೆ, ಖಚಿತ ಪರಿಹಾರ. ಟೆಂಟಡ.
ಆಯ್ತು.
ಆಯ್ತ್ರಿ, ನಡ್ಯಾಮ್ರಿ ನಾವೇನು. ನಡಿತೀವಿ ನಾವೇನು.
ಮತ್ತ ನುಗ್ಗಿಕಾಯಿ ವರ್ಕೌಟ್ ಆಗ್ಲಿಕ್ಕ ಹೆಂಗ್ರಿ?
ದನ ದವಾಖಾನೆ ಹೋಗುದು.
ಅಯ್ಯಪ್ಪು, ನನದ.
ಏನು ಮಾಡಿ ನಮ್ಮ ಸಮಸ್ಯೆನ ಯಾರು ಅರ್ಥ ಮಾಡ್ಕೊಳಂಗಿಲ್ಲ. ಬಂದವರೆಲ್ಲ ಬರೀ ನಮ್ದು ಹಂಗೈತಿ ಹಿಂಗೈತಿ ಅಂತ ಹೇಳಾರ. ನನ್ನ ಮದುವೆ ಆಗಿಲ್ಲ, ಒಂದು ಹೆಣ್ಣು ಸಿಗೋಲಾಗ್ಯಾವು. ಯುವಕರಿ ನುಗ್ಗಿಕಾಯಿ ಬೇಕು, ಅದ್ ಬೇಕು, ಹೊಟ್ಲೆ ಆಗ್ಬೇಕು ಅಂತ ವಿಚಾರ ಮಾಡ್ತಾರು. ನಮ್ ಬಾಳೆ ಹಂಗತ್ ನಾವ್ ವಿಚಾರ ಮಾಡೋದು. ಏನಪ್ಪ ಇವರು? ಯಾವಪ್ಪ ಮಂಡ್ ಹಡ್ಸಿಗಂಡ. ಹಲೋ.
ಹಾ, ಹಲೋ ರೀ.
ಹಾ, ಹೇಳ್ರಿ, ಯಾರು?
ನಾ ಹನುಮೋದನ್ರಿ.
ಯಾವ ಹನುಮ?
ನಾ ಈಗೊಮ್ಮೆ ನುಗ್ಗಿಕಾಯಿದ ಔಷಧ ಹೇಳಿದ್ರಲ್ಲ.
ಹಾ ಹಾ, ಹಾ, ಹಾ. ಏನ್ ಹಿಂಗ್ ಖುಷಿಲೇ ಮಾತಾಡ್ತಿಲ್ಲ, ಏನ್ ಸಮಾಚಾರ?
ಏ, ನೀವ್ ಹೇಳಿದಂಗ ಮಾಡೇನ್ರಿ, ಕೆಲ್ಸ ಆತ್ರಲ್ಲ ಅವ.
ಕೆಲ್ಸ ಆತು?
ಹೌರಿ.
ಏಟ್ರಾಗ?
ಈಗ ನಾನ್ ಏನ್ ಮೂರಾಗ ಅದಾಳ್ರಿ.
ಅಲಾ ಹಂಡ ಬೆರಿಕಿ ದುಷ್ಕಾರದಿಂದ.
ಅದಕ್ಕ ನಿಮ್ಗೊಂದ್ ಸ್ವಲ್ಪ ಭೇಟಿ ಆಗ್ಬೇಕಂತ ಹೇಳಿ ನಿಮ್ ನಟ ನಮ್ ಮನಿ ಕರೆದ್ ಸನ್ಮಾನ ಮಾಡ್ಬೇಕತ್ತೇವ್ರಿ.
ಏ, ಹಂಗಂದ್ರ ಮೊದಲು ಬರ್ತೀನಪ್ಪ, ಎಲ್ಲಾ ಕಡೆ ನಂದು ಪಬ್ಲಿಸಿಟಿ ಆಕೈತಿ.
ನೀವ್ ಎಲ್ಲಿದ್ರಿ ಹೇಳ್ರಿ, ಈಗ ನಾನ ಬರ್ತೇನ್ರಿ. ಆದ್ರ ಅಲ್ಲಿ
ಏನ್ ಬೇಡ ಬೇಡ ಬೇಡ, ನಾನ ಬರ್ತೀನಿ ತಗೋ, ನಿಮ್ಮ ಮನೆಯಲ್ಲಿ ಹೇಳಿ.
ನಮ್ ಮನಿ ಇಲ್ಲಿ ಬಸ್ ಸ್ಟ್ಯಾಂಡ್ ದಾಗ ಐತ್ರಿ.
ಹಾ, ಆಯ್ತು ತೋರಿ, ಬರ್ತಾನ ಅಲ್ಲಿ. ಹಾ.
ಬಸ್ ಸ್ಟ್ಯಾಂಡ್ ದಾಗ ಎಡಕ್ ಹೊಳ್ಳಿ ಬಲಕ್ ಹೊಳಿದ್ರಿ ಅಂದ್ರ ಮೂರನೇ ಮನಿ ನಮ್ದರಿ.
ಆಯ್ತು ಆಯ್ತು ಆಯ್ತು, ಆ ನಾಲ್ಕನೇ ಮನಿ ದಾಟಿ ಮಗ್ಗಲ್ದಾಗ ಸ್ನಾನ ಬಂದ್ಬಿಡ್ತೀನಿ.
ಆಯ್ತ್ ಆಯ್ತ್ರಿ.
ಇಲ್ಲ.
ಹಾ ರೀ, ಹೇಳ್ರಿ.
ಓಕೆ. ಎಲ್ಲಿದಾನಪ್ಪ ಇವ? ಕಾಣವಲ್ಲ ಇವ. ಎಲ್ಲಿದಾನಪ್ಪ ಇವ?
ಏನ? ಯಾರು ಹೋಮ್ರ? ಏನ್ ಎಷ್ಟೊತ್ತ ಕಾಯಿಲತ್ತ ನೀನ್ ಸುಮ್ನೆ.
ಏನು ಅಪ್ಪ, ನೀನು ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾತ.
ಇದ ನಮ್ಮ ಮನಿ, ಮತ್ ಇಲ್ಲೇ ತಿಳಿಲ್ಲ, ಮೂರನೇ ಮನಿ ತಿಳಿಲ್ಲ ನಿನಗನ.
ಇಲ್ಲೇ ಇದ್ ಮನಿ ಇಲ್ಲೇ ದಾಟಿ ಹೊಂಟದ. ಹಾ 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 ಹಾ.
ಹಾ, ಇದ ನಮ್ಮ ಮನಿ ಬಾಣ. ಸರಿ, ಇದ ನೋಡ್ರಿ ನಮ್ಮ ಮನಿ.
ಏ, ಭಾರಿ ಐತಲ್ರಿ.
ಅಂಡರ್ ಗ್ರೌಂಡ್ ಮಾಡ್ಯಾವ್ರಿ ಇದನ್ನೆಲ್ಲ.
ಹಾ.
ಹಾ, ಬಾ ಬಾ ಇಲ್ಲಿ. ಇದ ನೋಡ್ರಿ ನಾನು ಏನ್ರಿ.
ಹೊಲ ಇವನ.
ಸುಖ ಸುಖಾಸ್ ನಡಿ, ಸುಖಾಸ್ ನಡಿ, ಪೋಕ್ನೆ ಜರ್ದಿತ್ತ. ಎಲ್ಲಾರ ಮೊದ್ಲ ನಾವು ನಾಟಿ ಅಂದ್ರ 2-3 ವರ್ಷ ತಾವ ಈಗ ತಯಾರಾಗೈತಿ.
ಏ, ವಾಕಿಂಗ್ ಮಾಡ್ಸಾರ್ತೀರೇನ್ರಿ?
ಎರಡ ಚಂಜಿ ಮಾಡಿದ್ವಿ, ಒಂದ್ ತಾಸ ಅಡ್ಯಾಡ್ಸಕ್ ಹೇಳಾತಿ ಡಾಕ್ಟ್ರ.
ಹಾ ಹಾ.
ಸುಖಾಸ್ ಕುಂಡ್ರಿ, ಚಾ ಮಾಡ್ಕೊಂಡ್ ಆಯ್ತಾ, ಮಾಲಕರು ಬಂದಾರು, ಬರ್ರಿ ಕುಂಡ್ರಿ.
ಭಾಳ ದಿನ ಬಸರಾಗ್ಯಾರ, ಸ್ವಲ್ಪ ಚಂದಾಗಿ ತಿರುಗಾಡತ್ ಹೇಳೋರಿ.
ಅದನ್ನ ಹೇಳಾಕತ್ತೇನ್ರಿ ನಾವು, ಅದಕ್ಕ ಕೆಲಸ ಬಿಟ್ಟು ನಿಂತನು.
ಹಾ ಹಾ.
ರೀ, ಹಾಲ್ನ ಯಾಕೆ ಮಾಡ್ಲಿ, ನೀರ್ನ ಯಾಕೆ ಮಾಡ್ರಿ?
ಎರಡುದ್ರಾಗ ಹಾಕಿ ಮಾಡ್ರಿ, ಆದ್ರ ಚಾಪುಡಿ ಮರಿಬ್ಯಾಡ್ರಿ.
ಏ ಆತಿಲ್ಲ, ಚಾ ತಗೊಂಬ ಪಕ್ಕ.
ಹಾ, ಬನ್ನಿ.
ಅಲ್ಲಿ ಮೊದಲು ಅನ್ನ ಕೊಡು, ಅನ್ನ.
ನುಗ್ಗಿಕಾಯಿ ಪ್ರಭಾವ ಬಲ್ಬರಾಗೈತಪ್ಪ.
ಅದಕ್ಕ ರೀ ದೇವ್ರ ಪೂಜೆ ಮಾಡೋದ್ ಬಿಟ್ಟು ನುಗ್ಗಿಕಾಯಿ ಪೂಜೆ ಮಾಡತ್ತ ದಿನ.
ಹೊಲ ಅಂಟ ಬೆರಿಕಿ ವೇಷ ತಂದಿಟ್ಟಿಲ್ಲ ನುಗ್ಗಿಕಾಯಿ.
ಏನೋ ಅದಾವ್ರಿ.
ನುಗ್ಗಿಕಾಯಿ ಪೂರ ಪರ್ದಾನೆಲ್ಲ ಹಾಗೆ ಮಾಡಿಟ್ಟಿ.
ಪೂರ್ತಿ ಮಾಂಸದ ಬಟ್ಟೆ ಒಟ್ಟ ಬಿಟ್ಟಿನ್ರಿ. ಒಟ್ಟ ನಿಮ್ಮ ಒಟ್ಟ ಕಲಾಸ ಮಾಡ್ಯಾರ ಹೊಲಾನು. ಚಾ ಕೊಡ್ರಿ, ಚಾ ಕೊಡ್ರಿ. ಏ ಇವು ಬಟ್ಲ ಇದಾರ ಚಾತು.
ಹಾ, ಬನ್ನಿ.
ತಗೋ.
ರೀ, ಯಾಕ ಹೊಟ್ಟೆ ಬಾಳ ಬ್ಯಾನೆ ಆಗತೈತ್ರಿ, ಮಗ ಒದ್ದಾಕತೈತಿ.
ABCD ಅಂತ ಮಾತಾಡತ್ತಾನನ್ರಿ?
ಹ್ಞೂ ರೀ, ಇಂಗ್ಲೀಷ್ನಾಗ ಮಾತಾಡತಾನ್ರಿ.
ಮತ್ ಇಂಗ್ಲೀಷ್ ಮಾಡಿರಿ, ಮತ್ ಇಂಗ್ಲೀಷ್ ABCD ಹೇಳಾರ್ದ ಏನ್ ಮಾಡ್ತಾರ್ರಿ?
ಏ, ಇಂಗ್ಲೀಷ್ನಾಗ ಅಲ್ರಿ, ಅದೆಲ್ಲ ನುಗ್ಗಿಕಾಯಿ ಪ್ರಭಾವ ಐತ್ರಿ ಅದು.
ಓ, ಹೌದಾ?
ಇನ್ನು ಒಟ್ಟ ನುಗ್ಗಿಕಾಯಿ 200 ರೂಪಾಯಿ ಒಂದು, 100 ರೂಪಾಯಿ ಒಂದು, ಕೆಜಿ ಗಟ್ಲೆ ಇಲ್ರಿ ಇನ್ನು. ಒಟ್ 100 ರೂಪಾಯಿ ಒಂದು, 200 ರೂಪಾಯಿ ಒಂದು, ಒಟ್ ರೇಟ್ ಜಾಸ್ತಿ ಮಾಡಿ ಹೇಳ್ಬಿಡ್ತಾನೆ.
ಮತ್ ನಮ್ ಹೊಲ ನುಗ್ಗಿಕಾಯಿ ಎಲ್ಲ ಖಾಲಿನ ಮಾಡ್ರಿ, ಮತ್ ನೀವು ಸಾವ್ಕಾರ ಅದ್ ನೋಡಿದ್ರಿ ಮತ್ತ.
ಏ, ಸಾವ್ಕಾರ ಪ್ರಶ್ನೆ ಅಲ್ರಿ ಇದು. ಸದ್ದ ನೋಡ್ರಿ ಎಷ್ಟು ಪ್ರಭಾವ ಆಗೈತಿ ಏನ್ ಸುದ್ದಿ. 2 ವರ್ಷ 3 ವರ್ಷ ಆಗೈತ್ರಿ ಲಗ್ನ ಆಗಿ, ಒಟ್ಟ 3 ತಿಂಗಳದಾಗ ಕೆಲಸ ಆಗಿಬಿಟ್ಟೈತಿ.
ಆಯ್ತಲ್ರಿ, ಎಲ್ಲಾರು ನುಗ್ಗಿಕಾಯಿ ತಿನ್ರಿ, ಅದಟ್ಟ ಇವನಗತ್ಲಿ ಹೊಟ್ಟಿ ಉಬ್ಬಸ್ರಿ. ನಮಸ್ಕಾರ.